Good morning friends. ಇವತ್ತು ನಾವು ಮತ್ತೆ ಮತ್ತೆ ಉಪಯೋಗಿಸುವ ಶಬ್ದಗಳನ್ನ ಇಂಗ್ಲೀಷಲ್ಲಿ ನೋಡೋಣ. ಅವುಗಳಿಗೆ ನಾವು ಇಂಗ್ಲೀಷಲ್ಲಿ "often used words in English" ಅಂತ ಹೇಳಬೇಕಾಗುತ್ತೆ. ಇವತ್ತು 10ನೇದು ಅಥವಾ 10th one is go, been, gone ಅಥವಾ ಗೋ, ಬೀನ್, ಗಾನ್. ಅಂದರೆ ಗೋ ಅಂದರೆ ಅರ್ಥ ಹೋಗುವಂತ ಅರ್ಥ ಆಗುತ್ತೆ. ಗೋ ಎನ್ನುವ ವರ್ಬನ ಪಾಸ್ಟ್ ಪಾರ್ಟಿಸಿಪಲ್ ಅದು ಗಾನ್ ಆಗುತ್ತೆ. ಮತ್ತೆ ಹೇಳ್ತೀನಿ, ಗೋ ಅಂದರೆ ಹೋಗು ಅಂತ ಅರ್ಥ ಬರುತ್ತೆ. ಗೋ ಎನ್ನುವ ಕ್ರಿಯಾಪದದ ಪಾಸ್ಟ್ ಪಾರ್ಟಿಸಿಪಲ್ ಗಾನ್ ಆಗುತ್ತೆ. ಹಾಗೆಯೇ ಬಿ ಎನ್ನುವ ವರ್ಬನ ಪಾಸ್ಟ್ ಪಾರ್ಟಿಸಿಪಲ್ ಬೀನ್ ಆಗುತ್ತೆ. ಈಗ ನಾನು ಗೋ, ಬೀನ್, ಗಾನ್ ಉಪಯೋಗ ಮಾಡಿಕೊಂಡು ವಾಕ್ಯಗಳನ್ನ ರಚನೆ ಮಾಡ್ತಿದ್ದೀನಿ, ನೋಡ್ಕೊಳ್ಳಿ. ಮೊದಲನೇ ಉದಾಹರಣೆ, "He went to Hubli" ಅಂದರೆ ಕನ್ನಡದಲ್ಲಿ ಅವನು ಹುಬ್ಬಳ್ಳಿಗೆ ಹೋದನು ಅಂತಾಗುತ್ತೆ. ಇಲ್ಲಿ ವೆಂಟ್ ಅಂದರೆ ಭೂತಕಾಲದ ಕ್ರಿಯಾಪದ ಅಥವಾ ವರ್ಬಿನ ಪಾಸ್ಟ್ ಟೆನ್ಸು ಇದು ವೆಂಟ್ ಆಗುತ್ತೆ. ಅಂದರೆ ಗೋ ಎನ್ನುವ ವರ್ಬಿನ ಪಾಸ್ಟು ಟೆನ್ಸು is went ಆಗುತ್ತೆ. "He went to Hubli" ಅಂದರೆ ಅವನು ಹುಬ್ಬಳ್ಳಿಗೆ ಹೋದ ಅಂತ ಹೇಳಿದ್ದೆ. ಹಾಗೆ ಹೇಳಿದರೆ ಅವನು ಹುಬ್ಬಳ್ಳಿಗೆ ಹೋಗುವ ದಾರಿಯಲ್ಲಿರಬಹುದು ಅಥವಾ ಅವನು ಈಗ ಹುಬ್ಬಳ್ಳಿಯಲ್ಲಿರ್ಬೋದು. "He went to Hubli" ಅಂದರೆ ಕನ್ನಡದಲ್ಲಿ ಅವನು ಹುಬ್ಬಳ್ಳಿಗೆ ಹೋಗುವ ದಾರಿಯಲ್ಲಿರ್ಬೋದು ಅಥವಾ ಅವನು ಈಗ ಹುಬ್ಬಳ್ಳಿಯಲ್ಲಿ ಇರ್ಬೋದು ಅಂತ ಅರ್ಥ ಬರುತ್ತೆ. ಈಗ ನಾನು ಬೀನ್ ಅನ್ನುವ ವರ್ಬಿನ ಮತ್ತೆ ಮತ್ತೆ ನೋಡಿ. ಈಗ ನಾನು ಬಿ ಎನ್ನುವ ವರ್ಬಿನ ಪಾಸ್ಟ್ ಪಾರ್ಟಿಸಿಪಲ್ ಬೀನ್ ಇಟ್ಕೊಂಡು ನಾನು ವಾಕ್ಯ ಮಾಡಿದ್ದೀನಿ, ನೋಡ್ಕೊಳ್ಳಿ. "He has been to Hubli" ಅಂದರೆ ಅವನು ಹುಬ್ಬಳ್ಳಿಗೆ ಹೋಗಿ ಬಂದಂತಾಗುತ್ತೆ ಅಥವಾ ಅವನು ಹುಬ್ಬಳ್ಳಿಗೆ ಹೋಗಿ ಬಂದಿದ್ದಾನೆ ಅಂತಾಗುತ್ತೆ. ಇಲ್ಲಿ ಹ್ಯಾಸ್ ಬೀನ್ ಅಂದರೆ ಹೋಗಿ ಬಂದಿದ್ದಾನೆ ಅಂತ ಅರ್ಥ ಆಗುತ್ತೆ. ಆದರೆ ಎರಡನೇ ವಾಕ್ಯ ಅಥವಾ ಎರಡನೇ ಉದಾಹರಣೆ, "He had been to Hubli." "He had been to Hubballi" ಅಂದರೆ ಅವನಿಗೆ ಹುಬ್ಬಳ್ಳಿಗೆ ಹೋಗಿದ್ದ ಅಂತ ಹೇಳೋಕ್ಕಾಗುತ್ತೆ. ನೋಡ್ಕೊಳ್ಳಿ, ಹ್ಯಾಸ್ ಬೀನ್ ಅಂದರೆ ಹುಬ್ಬಳ್ಳಿಗೆ ಹೋಗಿ ಬಂದಿದ್ದಾನೆ ಅಂತ ಆಗುತ್ತಾ, ಆದರೆ ಹ್ಯಾಡ್ ಬೀನ್ ಅಂದರೆ ಹುಬ್ಬಳ್ಳಿಗೆ ಹೋಗಿದ್ದಂತಾಗುತ್ತೆ. ಮತ್ತೆ ಮಾಡ್ತೀನಿ, ಹ್ಯಾಸ್ ಬೀನ್ ಅಂದರೆ ಹೋಗಿ ಬಂದಿದ್ದಾನೆ, ಹ್ಯಾಡ್ ಬೀನ್ ಅಂದರೆ ಹೋಗಿದ್ದಂತ ಆಗುತ್ತೆ. Third example is "Where have you been?" "Where have you been" ಅಂದರೆ ನೀನು ಎಲ್ಲಿಗೆ ಹೋಗಿದ್ದೀಯಾ ಅಂತ ಕ್ವಶನ್ ಮಾಡ್ತಿರೋದು. ಫೋರ್ತು ಎಕ್ಸಾಂಪಲು ಅಥವಾ ಫೋರ್ತು ಉದಾಹರಣೆ ರೆಸ್ಪಾನ್ಸು ಇದು ಅಂದರೆ ಪ್ರತಿಕ್ರಿಯೆ ಕೊಟ್ಟಿದ್ದು. ವೇರ್ have been ಅಂತ ಹೇಳಿದ್ರಲ್ಲ, ಅದಕ್ಕೆ ಉತ್ತರ ಹೇಳ್ತಾ ಇದ್ದೀನಿ. "I have been to Bengaluru to see the Chief Minister." "I have been to Bengaluru to see the Chief Minister" ಅಂದರೆ ಮುಖ್ಯಮಂತ್ರಿ ನೋಡಲು ಬೆಂಗಳೂರಿಗೆ ಹೋಗಿದ್ದೆ ಅಂತ ಆಗುತ್ತೆ.
ನಂತರ ಫಿಫ್ತು ಎಕ್ಸಾಂಪಲು ಇದು ಆಂಗ್ಲ ಮಾಧ್ಯಮದ LKG ಸ್ಕೂಲಲ್ಲಿ ಅಥವಾ LKG ಕ್ಲಾಸಲ್ಲಿ ರೈಮ್ ಇರುತ್ತೆ. LKG ರೈಮಲ್ಲಿರುತ್ತೆ. ಅದೇನೆಂದರೆ "Pussy cat, pussy cat, where have been? Pussy cat, pussy cat, where have been? Answer: I have been to London to see the Queen." ಅಂದರೆ ಪುಸಿ ಕ್ಯಾಟ್, ಪುಸಿ ಕ್ಯಾಟ್, ನೀನು ಎಲ್ಲಿ ಹೋಗಿದ್ದಂತ ಆಗುತ್ತೆ. "I have been to London to see the Queen" ಅಂದರೆ ನಾನು ಬೆಂಗಳೂರಿಗೆ ಹೋಗಿದ್ದೆ, ಅಲ್ಲಿ ಇಲ್ಲ, ನಾನು ಲಂಡನ್ಗೆ ಹೋಗಿದ್ದೆ, ಅಲ್ಲಿ ಹೋಗಿ ನಾನು ರಾಣಿಯನ್ನು ಭೇಟಿ ಮಾಡಿದಂತಾಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೆ ಸಾಯಂಕಾಲ ಸಿಗೋಣ. ಆಲ್ ಕೂಡ ಗೋ ಗ್ರೀನ್ ಗಾನನ್ನು ಉಪಯೋಗ ಮಾಡಿಕೊಂಡು ವಾಕ್ಯಗಳನ್ನ ರಚನೆ ಮಾಡೋದನ್ನು ಕಲಿಯೋಣ. ಮತ್ತೆ ಸಾಯಂಕಾಲ ಸಿಗೋಣ. ಆರು ಕೂಡ ಇಂಗ್ಲೀಷಲ್ಲಿ ಆಫನ್ನು ಯೂಸ್ಡ್ ವರ್ಡ್ಸು ಇಂಗ್ಲೀಷನ್ನು ತಿಳಿಯೋಣ ಮತ್ತು ಕಲಿಯೋಣ. ಇಂಗ್ಲೀಷಲ್ಲಿ ಕನ್ನಡದಲ್ಲಿ ಇರಬೇಕಾದ್ರೆ ಇಂಗ್ಲೀಷಲ್ಲಿ ಮತ್ತೆ ಮತ್ತೆ ಬಳಸುವ ಶಬ್ದಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡ ಮೇಲೆ ಬುದ್ಧಿವಂತ ಆಗ್ತೀರ. ಕೊನೆಗೆ ನಮ್ಮ ಚಾನಲ್ಗೆ subscribe ಮಾಡಿ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. ಲಾಸ್ಟ್ ನೋಡಿ. Thank you very much.